ಬೆಂಗಳೂರಿನಲ್ಲಿ ಮಳೆಯಿಂದಾಗಿ ಸಾಂಕ್ರಾಮಿಕ ರೋಗಗಳ ಭೀತಿ ಜಾಸ್ತಿ ಆಗಿದೆ. ವೈರಾಣು ಜ್ವರ, ಕೆಮ್ಮು, ನೆಗಡಿ ಪ್ರಕರಣಗಳ ಹೆಚ್ಚಳ ಆಗಿದೆ. ಜನರನ್ನ ಹೈರಾಣುಗೊಳಿಸ್ತಾ ಇದೆ ರಣಮಳೆ. ರಣಮಳೆಯಿಂದಾಗಿ ಈಗ ಸಾಂಕ್ರಾಮಿಕ ರೋಗಗಳ ಭೀತಿ ಕೂಡ ಜಾಸ್ತಿ ಆಗಿದೆ. ಎಸ್, ಬದಲಾಗ್ತಾ ಇರುವ ವಾತಾವರಣದಿಂದ ಟೆನ್ಷನ್ ಶುರುವಾಗಿದೆ. ಪುಟಾಣಿ ಮಕ್ಕಳಲ್ಲಿ ಆರೋಗ್ಯದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಆಸ್ಪತ್ರೆಯಲ್ಲಿ ಹೊರರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಶೇಕಡ ಮೂವತ್ತರಷ್ಟು ಹೊರರೋಗಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ವೈರಾಣು ಜ್ವರದ ಜೊತೆ ಇನ್ಫ್ಲೂಯೆನ್ಸಾ ಪ್ರಕರಣದಲ್ಲೂ ಕೂಡ ಏರಿಕೆಯಾಗಿದೆ. ಕೆ ಸಿ ಜನರಲ್ ಆಸ್ಪತ್ರೆ, ವಿಕ್ಟೋರಿಯಾ ಆಸ್ಪತ್ರೆಗೆ ಈಗ ಜನರ ಒಂದು ದಾಖಲು ಕೂಡ ಜಾಸ್ತಿ ಆಗ್ತಾ ಇದೆ. ಸಿ ವಿ ರಾಮನ್ ನಗರ ಆಸ್ಪತ್ರೆ, ವಾಣಿವಿಲಾಸ್ ಆಸ್ಪತ್ರೆಯಲ್ಲೂ ಕೂಡ ಈಗ ಚಿಕಿತ್ಸೆಗೆ ಜನ ಧಾವಿಸ್ತಾ ಇದ್ದಾರೆ. ಒಟ್ಟಾರೆ ಇನ್ನು ಕೊರೋನಾ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತಾ ಇದ್ದಾವೆ ಅನ್ನುವಂಥ ಒಂದು ಆತಂಕ ಇದೆ. ಈ ಬಗ್ಗೆ ಮಾತನಾಡೋದಕ್ಕೆ ಈಗ ತಜ್ಞ ವೈದ್ಯರಾದಂಥ ಶರದ್ ಕುಲಕರ್ಣಿ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರ ಮೇಡಮ್.
ಸರ್, ಇದು ಈ ಸೀಸನಲ್ ಫ್ಲೂನಾ ಸರ್ ಇದು, ಅಥವಾ ಇದು ಕೊರೋನಾ ವೈರಸ್ಸಾ ಸರ್?
ಇಲ್ಲ ಮೇಡಮ್, ಇವಾಗ ಎರಡೂ ಮಿಕ್ಸ್ ಅಂತ ಹೇಳ್ಬೋದು ನಾವು. ಯಾಕೆಂದ್ರೆ ಮಳೆ ಅವಾಂತರದಿಂದ ಹಲವಾರು ಸಾಂಕ್ರಾಮಿಕ ರೋಗಗಳು ಹರಡ್ತಾ ಇದೆ ಈಗ.
ಹ್ಮ್ ಹ್ಮ್
ಅದರ ಜೊತೆನೆ ಎಲ್ಲಿ ಸ್ವಲ್ಪ ಇಮ್ಯುನಿಟಿ ಅಥವಾ ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಂಗೆ ಅನ್ಸುತ್ತೆ, ಅಲ್ಲಿ ಕೋವಿಡ್ ನಂತಹ ಇನ್ಫ್ಲೂಯೆನ್ಸಾಗಳು ಕೂಡ ಹರಡುವಂತ ಸಾಧ್ಯತೆಗಳು ತುಂಬಾ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಸೊ ನಾನು ನನ್ನ ಪ್ರಕಾರ ಇದು ಎರಡು ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ.
ಓಕೆ, ಸೊ ಈಗ ಮಳೆಯಿಂದಾಗಿ ಮತ್ತೆ ಈಗ ಮಳೆ ಬಂತು ಅಂತಂದರೆ ಈಗ ಸೊಳ್ಳೆಗಳ ಕಾಟನೂ ಶುರುವಾಗುತ್ತೆ ಸರ್. ಆ ಥರ ಏನಾದರೂ ಚಿಕನ್ಗುನ್ಯಾ, ಡೆಂಗ್ಯೂ ಹರಡುವಂಥ ಸಾಧ್ಯತೆ ಇದೆಯಾ?
ಕರೆಕ್ಟ್ ಕರೆಕ್ಟ್
ಇದು ಸೀಸನ್ ಏನಾ?
ಖಂಡಿತವಾಗ್ಲೂ ಮೇಡಮ್, ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಹ್ಮ್
ಸೊ ಈ ಮಳೆ ಅವಾಂತರದಿಂದ ಎಲ್ಲಿ ಎಲ್ಲೆಲ್ಲಿ ಪ್ರದೇಶಗಳು ಜಲಾವೃತವಾಗಿದೆ ಅಲ್ಲಿ ಕೆಲವೊಂದ್ ಕಡೆ ನೀರು ಹೋಗಿದೆ, ಕೆಲವೊಂದ್ ಕಡೆ ಹಂಗೆ ಉಳ್ಕೊಂಡಿದೆ.
ಹ್ಮ್ ಹ್ಮ್
ನೋಡಿ, ಇವಾಗ ಎಷ್ಟೋ ದಿವಸ ಆದ್ರೂ ನಮ್ಮ ರಾಜ್ಯದಲ್ಲಿ ಬಿಸಿಲು ಬರ್ಲಿಲ್ಲ ಇವಾಗ, ಎಸ್ಪೆಷಲಿ ಬೆಂಗಳೂರಿನಲ್ಲಿ.
ಹ್ಮ್ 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 ಹ್ಮ್
ಇವಾಗ ಅದರಿಂದ ಏನಾಗುತ್ತೆ, ಸೊಳ್ಳೆಗಳ ಉತ್ಪತ್ತಿ ಎಲ್ಲ ಆಗಿ ಸೊಳ್ಳೆಗಳು ಬ್ರೀಡಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತು ಅಂತ ಹೇಳಿದ್ರೆ ಅವಾಗ ಚಿಕನ್ ಗುನ್ಯಾ, ಡೆಂಗಿ, ಮಲೇರಿಯಾ ಇದೆಲ್ಲ ಕೇಸಸ್ಗಳು ಜಾಸ್ತಿ ಆಗುವಂತ ಸಾಧ್ಯತೆಗಳಿರುತ್ತೆ.
ಹ್ಮ್ ಹ್ಮ್
ಪ್ಲಸ್ ಎಲ್ಲೆಲ್ಲಿ ಜಲಾವೃತ ಆಗಿರುತ್ತದೆ ಅಲ್ಲಿ ಇಲಿಗಳು ಸತ್ತು ಹೋಗ್ಬೋದು, ಅಲ್ಲಿ ಬೇರೆ ಬೇರೆ ರೋಡೆಂಟ್ಸ್ ಅಂತ ಏನ್ ಹೇಳ್ತೇವೆ, ಚಿಕ್ಕ ಪುಟ್ಟ ಪ್ರಾಣಿಗಳು ಸತ್ತು ಹೋಗ್ಬೋದು.
ಹ್ಮ್
ಅದೇನಾದ್ರು ಇನ್ಫೆಕ್ಟೆಡ್ ಆಗಿತ್ತು ಅಂತ ಹೇಳಿದ್ರೆ ಇವಾಗ ಇಲಿಗಳಿಂದ ಲೆಪ್ಟೋಸ್ಪೈರೋಸಿಸ್ ಅಂತ ಬರುತ್ತೆ.
ಹ್ಮ್
ಸೊ ಇಲಿ ಜ್ವರ ಅಂತ ಏನ್ ಹೇಳ್ತೇವೆ, ಅದು ಕೂಡ ಹರಡುವಂತ ಸಾಧ್ಯತೆಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಆ ನೀರು ಎಲ್ಲೋ ನಮ್ಗೆ ಸರ್ಕ್ಯುಲೇಷನ್ ಅಲ್ಲಿ ಬಂದ್ಬಿಡ್ತು, ಅಥವಾ ಎಲ್ಲೋ ಸರ್ಕ್ಯುಲೇಟ್ ಆಯ್ತು, ಅಥವಾ ಮಳೆಯಿಂದಾನೇ ಯಾವ್ದೋ ಮೇಲೆ ಟ್ಯಾಂಕ್ ಅಲ್ಲಿ ಇಲಿ ಸತ್ತು ಹೋಗಿತ್ತು, ಈ ರೀತಿ ನಮ್ಗೆ ಗೊತ್ತಾಗದೇ ಇರೋಂಗುನು ಕೂಡ ನಾವು ಹಲವಾರು ಸಾಂಕ್ರಾಮಿಕ ರೋಗ ರೋಗಗಳು ಹರಡ್ತಾ ಇದೆ, ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ತುಂಬಾನೇ ಜಲಾವೃತ ಆಗಿರೋದ್ರಿಂದ ಇದು ನಮ್ಗೆ ಆ, ನಾವು ಬೆಳಕಿಗೆ ಬರೋದಕ್ಕೆ ಸ್ವಲ್ಪ ಲೇಟ್ ಆಗ್ಬಿಡ್ತಿತ್ತು.
ಹ್ಮ್
ಅಲ್ಲಿವರೆಗೂ ನಾವು ಟೇಕ್ ಕೇರ್ ಮಾಡುವಷ್ಟರಲ್ಲೇ ಸ್ಟಾರ್ಟ್ ಆಗ್ಬಿಟ್ಟಿದೆ infections. So dengue, malaria, chikungunya, leptospirosis ಮತ್ತೆ ಹೊಟ್ಟೆಯ ತೊಂದರೆಗಳು, ಎಸ್ಪೆಷಲಿ ಲೂಸ್ ಮೋಷನ್ಸ್ಗಳು ಆಗುವಂಥದ್ದು ಅಥವಾ ಅಕ್ಯೂಟ್ ಗ್ಯಾಸ್ಟ್ರೋಎಂಟ್ರೈಟಿಸ್ ಅಂತ ಏನ್ ಹೇಳ್ತೀವಿ, ಅತಿಸಾರ, ಇದೆಲ್ಲ ಕೂಡ ಆಲ್ರೆಡಿ ಸ್ಟಾರ್ಟ್ ಆಗಿದೆ.
ಹ್ಮ್ ಹ್ಮ್
ನೀವೇನು ಇವಾಗ ಅವಾಗಲೇ ಕರೆಕ್ಟ್ ಆಗಿ ಹೇಳ್ತಿದ್ರಿ
ಇತ್ತೀಚೆಗೆ ಈ ಥರ ಇದು ಸರ್ ವಾಂತಿ ಭೇದಿ ಪ್ರಕರಣಗಳು ಕೂಡ ನಾನು ಕೇಳಿದ ಹಾಗೆ ಭಾಳ ಹೇಳ್ತಾ ಇದ್ದಾರೆ ಜನ, ವಾಂತಿ ಭೇದಿ ವಾಂತಿ ಭೇದಿ ಅಂತ.
ಹೌದು ಹೌದು
ಮೋಸ್ಟ್ಲಿ ಕಲುಷಿತ ನೀರು ಕುಡಿದು ಆ ಥರ, ಅಂದರೆ ಯಾಕಂದರೆ ಮಳೆಯಿಂದ ಭಾಳಷ್ಟು ಸರಿ ಈ ಸೀವೇಜ್ ನೀರು ಮತ್ತು ಆ ಕಡೆ ಕುಡಿಯೋ ನೀರು ಎಲ್ಲ ಮಿಕ್ಸ್ ಆಗೋದ್ರಿಂದ ಆ ಥರದ ಪ್ರಾಬ್ಲಮ್ಸು ಕೂಡ ಜಾಸ್ತಿ ಆಗ್ತಾ ಇದೆ.
ಮಿಕ್ಸ್ ಆಗ್ಬಿಡುತ್ತೆ. ಹೌದು, ಖಂಡಿತವಾಗ್ಲೂ ಆಗುತ್ತೆ ಮೇಡಮ್. ಕಾಲರಾ, ಟೈಫಾಯ್ಡ್ ಎಲ್ಲ ಜಾಸ್ತಿ ಆಗ್ಬಿಡುತ್ತೆ. ಅದೇ ವಾಂತಿ ಭೇದಿ ಅಂತ ನೀವೇನ್ ಹೇಳ್ತಿದ್ರಿ, ಅದರಲ್ಲೂ ಕೂಡ ಅತಿಸಾರ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅಲ್ಲಿ ಆ ಏನು ಇನ್ಫೆಕ್ಷನ್ ಇದ್ದೇ ಇರುತ್ತೆ ನಮ್ಮ ದೊಡ್ಡ ಕರಳಿನಲ್ಲಿ.
ಹ್ಞೂ
ಸೊ ಕಲುಷಿತ ನೀರಿನಿಂದ ಇದಾಗ್ತಿರುವಂತದ್ದು ಅಂತ ಖಂಡಿತವಾಗ್ಲೂ ನಾವು ಹೇಳ್ಬೋದು.
ಆಲ್ ರೈಟ್ ಸರ್, ಈಗ ಇದು ಇದು ಹಾಗೆ ನೋಡಿದರೂ ಕೂಡ ಇದು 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 ಸೀಸ್ನಲ್ ಫ್ಲೂ ಬರುವಂತಹ ಟೈಮ್ ಅಲ್ವಾ ಸರ್ ಇದು?
ಹೌದು, ಯಾವ ಯಾವ ಒಂದು ಸೀಸನ್ ಇಂದ ಮತ್ತೊಂದು ಸೀಸನ್ಗೆ ಹೋಗುವಾಗ ಅಲ್ಲಿ ಏನೇನ್ ಚೇಂಜಸ್ ಆಗುತ್ತೆ ಅಂತಹ ಸಂದರ್ಭದಲ್ಲಿ ನಮ್ಮ ರೋಗ ನಿರೋಧಕ ಶಕ್ತಿ ಯೂಶಲಿ ಕಡಿಮೆನೇ ಇರುತ್ತೆ.
ಓಕೆ. ಹಾಂ
ಸೊ ಅದಕ್ಕೆ ನಾವು ಆ, ಹಲವಾರು ರೋಗಗಳಿಂದ ಬಳಲ್ತೇವೆ.
ಹ್ಞೂ
ಅದಕ್ಕೆ ನೀವು ಸೀಸನಲ್ ಫ್ಲೂ ಅಂತ ಹೆಸರಿಡಬಹುದು, ಅಥವಾ ಒಂದು ಸೀಸನ್ ಇಂದ ಮತ್ತೊಂದು ಸೀಸನ್ಗೆ ಹೋಗುವಾಗ ಟ್ರಾನ್ಸಿಷನಲ್ ಕಂಡೀಷನ್ಸ್ ಅಂತಾನೂ ಕೂಡ ಹೇಳ್ಬೋದು. ಈ ರೀತಿ ಆದಾಗ ಫ್ಲೂನಂತಹ ಕಂಡೀಷನ್ಸ್ಗಳು ಹಾಗೆ ಆಗುತ್ತೆ.
ಹ್ಞೂ
ಅದರ ಜೊತೆ ಮಳೆ ಬಂದಿರೋದ್ರಿಂದ ತಿರ್ಗಾ ಮತ್ತೆ ನಮ್ಮ ಶ್ವಾಸನಾಳಕ್ಕೆ ಸಂಬಂಧಪಟ್ಟಂತಹ ಶೀತ ಇರಬಹುದು, ಕೆಮ್ಮಿರಬಹುದು, ಅದರ ಜೊತೆ ಜ್ವರ ಇರಬಹುದು, ಅತಿಸಾರ ಇರಬಹುದು, ಇದೆಲ್ಲ ಕೂಡ ಸ್ಟಾರ್ಟ್ ಆಗ್ತಾ ಇದೆ.
ಹ್ಞೂ ಹ್ಞೂ ಸರ್, ಈಗ ಯಾವ ರೀತಿಯಾದಂಥ ಮುನ್ನೆಚ್ಚರಿಕೆಗಳನ್ನು ತಗೊಳ್ಬೇಕು ಜನ?
ಕರೆಕ್ಟ್ ಮೇಡಮ್, ಇದು ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ಅದನ್ನ ನಾವು ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಹತ್ತಿರದ ಆಸ್ಪತ್ರೆಗೆ ಹೋಗೋದು ಖಂಡಿತ ಅದು ಹೋಗ್ಲೇಬೇಕಾಗತ್ತೆ ಅವಾಗ, ಅದು ಕಟ್ಟಿಟ್ಟ ಬುತ್ತಿ. ಮುಖ್ಯವಾಗಿ ನೀರು, ನೀರನ್ನ ಬೆಳಿಗ್ಗೆ ಎದ್ದ ತಕ್ಷಣ, ಇವಾಗ ಆರು ಗಂಟೆಗೆ ನಾವು ಬೆಳಿಗ್ಗೆ ಎದ್ವಿ ಅಂತ ಹೇಳಿದ್ರೆ, ಸುಮ್ನೆ ಒಂದು ಉದಾಹರಣೆ, ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಇಡೀ ದಿವಸಕ್ಕೆ ಆಗುವಷ್ಟು ನೀರನ್ನ ಬಾಯ್ಲ್ ಮಾಡ್ಬೇಕು ಮೇಡಮ್.
ಹ್ಞೂ ಹ್ಞೂ
ಕಂಪ್ಲೀಟ್ ಆಗಿ ಬಾಯ್ಲ್ ಮಾಡಿ ಅದನ್ನ ಆರೋದಕ್ಕೆ ಬಿಟ್ಬಿಡ್ಬೇಕು. ಅದೇ ನೀರನ್ನ ನಾವು ನೈಟ್ ವರೆಗೂ ಸೇವನೆ ಮಾಡ್ಬೇಕು.
ಹ್ಞೂ
ಪ್ರತಿ ನಿತ್ಯ ಪ್ರತಿ ಡೇ ಇದನ್ನೇ ಮಾಡ್ಬೇಕು ನಾವು. ಬೆಳಿಗ್ಗೆ ಬಾಯ್ಲ್ ಮಾಡಿ ಸಂಜೆವರೆಗೂ ಅದನ್ನ ಖಾಲಿ ಮಾಡಿ, ಮತ್ತೆ ನೆಕ್ಸ್ಟ್ ಡೇ ಬಾಯ್ಲ್ ಮಾಡಿ ಸಂಜೆವರೆಗೂ ಖಾಲಿ ಮಾಡುವಂಥದ್ದು ಒಂದು ಏನು ಇದೆ ಈ ಪ್ರೊಸೆಸ್, ಇದನ್ನ ಮಾಡ್ತಾನೆ ಇರಬೇಕು. ಸೆಕೆಂಡ್, ಫುಡ್ ತುಂಬಾ ಹೊರಗಡೆ ತಿನ್ನುವಂಥದ್ದು ಅಥವಾ ಸ್ಟ್ರೀಟ್ ಸೈಡ್ ಆಲ್ರೆಡಿ ಜಲಾವೃತ ಆಗಿರೋದ್ರಿಂದ ನಾನು ಆವಾಗಲೇ ಹೇಳ್ತಿದ್ದೆ ನಿಮ್ಗೆ, ಅಲ್ಲಿ ತಯಾರಿಸುವಂತ ಆಹಾರ ಯಾರಿರ್ತಾರೆ ಅಥವಾ ತಯಾರಿಸುವವರಿಗೂ ಕೂಡ ಗೊತ್ತಿರಲ್ಲ ಇಲ್ಲಿ ಇಲಿ ಸತ್ತೋಗಿತ್ತಾ ಅಥವಾ ಇಲ್ಲಿ ಏನಾದ್ರು ಸೊಳ್ಳೆಗಳಿದೆಯಾ, ಏನು ಗೊತ್ತಿರಲ್ಲ ಅವ್ರಿಗೆ.
ಹ್ಞೂ
ಇವಾಗ ಜನ ಅಲ್ಲಿ ಹೋದಾಗ ನೀರ್ ಕುಡಿಬಹುದು, ಅದೇ ನೀರಿನಿಂದ ತಯಾರಿಸಿದಂತ ಆಹಾರವನ್ನ ಸೇವನೆ ಮಾಡಬಹುದು, ಅಲ್ಲಿ ಸೊಳ್ಳೆಗಳಿರ್ಬಹುದು.
ಎಕ್ಸಾಕ್ಟ್ಲಿ. ಹ್ಞೂ
ಯಾಕಂದ್ರೆ ಯೂಶುವಲಿ ಫುಡ್ ಸೈಟ್ಸ್ ಎಲ್ಲ ಅಲ್ಲಿ ಒಂದು ಸೀವೇಜ್ ಇರುತ್ತೆ, ಡ್ರೈನೇಜ್ ಇರುತ್ತೆ, ಅಲ್ಲಿ ಸೊಳ್ಳೆಗಳಿರಬಹುದು, ಅಥವಾ ಎಲ್ಲೋ ನೀರ್ ಕಲೆಕ್ಷನ್ ಆಗ್ಬಿಟ್ಟಿರುತ್ತೆ ಮಳೆ ಬಂದಿರೋದ್ರಿಂದ, ಗ್ರೌಂಡ್ಗಳಿರುತ್ತೆ ಹಿಂದೆ, ಅಲ್ಲಿ ತೆಂಗಿನ ಚಿಪ್ಪು, ಟೈರ್ಗಳು ಏನೋ ಬಿಸಾಟಿರ್ತಾರೆ. ಅಲ್ಲಿ ಬಂದು ಯಾರು ತಿಂತಾ ಇರ್ತಾರೆ ಅವ್ರಿಗೆ ಸೊಳ್ಳೆ ಕಚ್ತು ಅಂತ ಹೇಳಿದ್ರೆ ಚಿಕನ್ ಗುನ್ಯಾ, ಡೆಂಗಿ, ಮಲೇರಿಯಾ ಆಗುವಂತ ಸಾಧ್ಯತೆಗಳು.
ಹ್ಮ್
ನೋಡಿ ಎಲ್ಲಿಂದ ಎಲ್ಲಿ ಇಂಡೈರೆಕ್ಟ್ ಸಂಬಂಧನೇ ಇಲ್ಲ.
ಹ್ಮ್ ಹ್ಮ್
ಅವರು ಆಹಾರ ತಿಂದಿರ್ತಾರೆ, ಆಹಾರ ಸರಿ ಇರ್ಬೋದು, ಬಟ್ ಸೊಳ್ಳೆ ಕಚ್ಕೊಂಡ್ಬಿಟ್ಟು ಸಾಂಕ್ರಾಮಿಕ ರೋಗಗಳು ಬರುವಂತ ಸಾಧ್ಯತೆಗಳು. ಇದು ಎರಡನೇದು. ಸೊ ಮನೆಯಲ್ಲೇ ತಯಾರಿಸಿರುವಂತಹ ಫ್ರೆಶ್ ಆಗಿರುವಂತಹ ಆಹಾರವನ್ನ ಸೇವನೆ ಮಾಡಬೇಕು. ಅಂಡ್ ತುಂಬಾ ಓವರ್ ಈಟಿಂಗ್ ಮಾಡಬಾರ್ದು, ತುಂಬಾ ಜಾಸ್ತಿ ತಿನ್ಲಿಕ್ಕೆ ಹೋಗ್ಬಾರ್ದು, ಸ್ವಲ್ಪ ಲೈಟ್ ಆಗಿನೇ ತಿಂತಾ ಇರಬೇಕು. ಜಾಸ್ತಿ ಬಿಸಿ ನೀರಿನ ಸೇವನೆ ಮಾಡ್ತಾ ಇರಬೇಕು. ಬಿಸಿ ಬಾಯ್ಲ್ಡ್ ಅಂಡ್ ಕೂಲ್ಡ್ ವಾಟರ್ ಇದ್ರೂ ಪರವಾಗಿಲ್ಲ.
ಹ್ಮ್
ಮೂರನೇದು, ಹೊರಗಡೆ ಎಲ್ಲ ಹೋದ್ರೆ ಮಾಸ್ಕ್ ಧರಿಸಿ ಹೋಗುವಂಥದ್ದು ಒಳ್ಳೆಯದು. ಆ ರೋಗ ನಿರೋಧಕ ಶಕ್ತಿ ಕಡಿಮೆ ಇತ್ತು ಅಂತ ಹೇಳಿದ್ರೆ ಕೆಲವೊಂದು ಸಾಂಕ್ರಾಮಿಕ ರೋಗಗಳು ಹರಡುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮಾಸ್ಕ್ ಧರಿಸಬೇಕು. ಪರ್ಸನಲ್ ಹೈಜೀನ್, ಸ್ನಾನ ಮಾಡೋದಾಗ್ಲಿ, ಆ, ಕೈಯನ್ನ ವಾಶ್ ಮಾಡೋದಾಗ್ಲಿ, ಇದನ್ನ ಅವರು ಖಂಡಿತವಾಗ್ಲೂ ಮೇಂಟೈನ್ ಮಾಡ್ತಾ ಇರಬೇಕು.
ಹ್ಮ್
ಅಂಡ್ ಮಳೆಯಲ್ಲಿ ಆ, ನೆನೆಯೋದಾಗ್ಲಿ ಅಥವಾ ಹೊರಗಡೆ ಹೋಗಿ ಐಸ್ ಕ್ರೀಮ್ಗಳನ್ನ ತಿನ್ನೋದಾಗ್ಲಿ, ಮಳೆಯಲ್ಲಿ ಕೆಲವೊಬ್ಬರಿಗೆ ಅಭ್ಯಾಸ ಇರುತ್ತೆ, ಮಳೆಯಲ್ಲಿ ರಾತ್ರಿ ಹನ್ನೊಂದು ಗಂಟೆಗೆ ಹೋಗಿ ಐಸ್ ಕ್ರೀಮ್ ತಿನ್ನುವಂಥವ್ರನ್ನ ನೋಡಿದ್ದೇನೆ ನಮ್ಮ ಪೇಷಂಟ್ಸ್ಗಳಲ್ಲಿ.
ಹ್ಮ್.
ಅದನ್ನ ಸ್ವಲ್ಪ ನಾವು ಅವಾಯ್ಡ್ ಮಾಡಬೇಕು. ಅಂಡ್ ಯಾವುದೇ ಕಾರಣಕ್ಕೂ ಏನೋ ತೊಂದರೆ ಅನ್ನಿಸ್ತು, ಎಸ್ಪೆಷಲಿ ಮಕ್ಕಳಲ್ಲಿ, ವೃದ್ಧರಲ್ಲಿ ಅಂತ ಹೇಳಿದ್ರೆ ಹತ್ತಿರದ ವೈದ್ಯರನ್ನ ಕಾಣುವುದು ತುಂಬಾ ಉತ್ತಮ.